ಕನ್ನಡ ಚಿತ್ರರಂಗದ ಟಾಪ್ ಗಾಯಕರಲ್ಲಿ ಹೇಮಂತ್ ಅವರು ಕೂಡ ಒಬ್ರು. ಡಿಬಾಸ್ ಅವರಿಗೆ ಬಹುತೇಕ ಧ್ವನಿಯನ್ನ ಕೊಡುವುದೇ ಹೇಮಂತ್ ಅವರು. ತುಂಬಾನೇ ಅದ್ಭುತವಾದಂತ Singer, ಸಾಕಷ್ಟು ಈವೆಂಟ್ಸ್ ಗಳನ್ನ ನಡೆಸ್ಕೊಡ್ತಾರೆ. ಅಲ್ಲದೆ ಸರಿಗಮಪದಲ್ಲಿ ಮೆಂಟರ್ಶಿಪ್ ಇವರು ಕೂಡ ಮಾಡ್ತಾರೆ. ಅಂದ್ರೆ ಮೆಂಟರ್ ಆಗಿ ಇವರ ಒಂದು ಗರಡಿಯಲ್ಲಿ ತುಂಬಾ ಅಂದ್ರೆ ತುಂಬಾನೇ ಕಂಟೆಸ್ಟೆಂಟ್ಸ್ ಗಳು ತರಬೇತಿಯನ್ನ ಸಹ ಪಡೆದುಕೊಂಡಿರ್ತಾರೆ. ಇನ್ನ ಇವರ ಅದ್ಭುತವಾದಂತಹ ಮಗನನ್ನು ಸಹ ನೋಡ್ತಾ ಇರ್ಬೋದು. ಹೇಮಂತ್ ಅವರ ಪತ್ನಿಯ ಹೆಸರು ಕೃತಿ ಅಂತ. ಅದ್ಭುತವಾದಂತ ಮಗ, ಮಗನೊಟ್ಟಿಗೆ ಸಮಯವನ್ನ ಕಳೆಯುತ್ತಾ ಒಂದೊಳ್ಳೆ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಗಾಗ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಒಂದು ಕುಟುಂಬದ ಫೋಟೋಸ್ ಗಳನ್ನೆಲ್ಲ ಶೇರ್ ಮಾಡ್ಕೋತಾರೆ. ಮತ್ತೆ ಯಾವುದೇ ಹಬ್ಬ ಅಂತ ಬಂದ್ರು ಜನತೆಗೆ ವಿಶ್ ಮಾಡೋದನ್ನ ಮರೆಯೋದಿಲ್ಲ, ಖಂಡಿತವಾಗಿಯೂ ಕೂಡ ವಿಶ್ ಮಾಡ್ತಾರೆ. ಯಾಕೆಂದ್ರೆ ಇವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿರ್ತಾರೆ, ಸಾಕಷ್ಟು ಭಾವಚಿತ್ರಗಳನ್ನೆಲ್ಲ ಶೇರ್ ಮಾಡ್ಕೋತಾ ಇರ್ತಾರೆ. ಮನೆಯ ವಿಚಾರ ಆಗಿರ್ಬೋದು, ಮತ್ತೆ ಇವರ ಒಂದು ಈವೆಂಟ್ಸ್ ವಿಚಾರದಲ್ಲಿಯೂ ಕೂಡ ಅಷ್ಟೇನೆ ಸೂಪರ್ ಆಗಿರುವಂತಹ ಗಾಯಕರು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಮತ್ತೆ ಒಳ್ಳೊಳ್ಳೆ ಈವೆಂಟ್ ಗಳನ್ನ ಕೊಡ್ತಾರೆ. ಇವರ ಒಂದು ಗರಡಿಯಲ್ಲಿ ತಯಾರಾಗಿರುವಂತಹ ಸಾಕಷ್ಟು ಯುವ ಗಾಯಕರು ಒಳ್ಳೊಳ್ಳೆ ಹೆಸರನ್ನು ಸಹ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಮೇನ್ ಕಾರಣ ಹೇಮಂತ್ ರವರೇ. ತುಂಬಾ ಚೆನ್ನಾಗಿ ಹೇಳಿಕೊಡುವಂತ ಒಂದು ಕೆಲಸವನ್ನ ಮಾಡ್ತಾರೆ ಹೇಮಂತ್ ಅವರು. ಮತ್ತೆ ಇವರಿಗೆ ಒಳ್ಳೊಳ್ಳೆ ಅವಕಾಶಗಳು ಇವತ್ತಿಗೂ ಕೂಡ ಸಾಕಷ್ಟು ಒಳ್ಳೊಳ್ಳೆ ಹಾಡುಗಳನ್ನು ಕೂಡ ಆಡ್ತಾ ಇರ್ತಾರೆ. ತುಂಬಾನೇ Trending ನಲ್ಲಿ ಇವರ ಹಾಡುಗಳು ಸಹ ಬರುತ್ತೆ. ಹಲವು ವರ್ಷಗಳಿಂದ ಚಿತ್ರರಂಗದಲ್ಲಿ ಸೇವೆಯನ್ನು ಕೂಡ ಸಲ್ಲಿಸುತ್ತಿರುವಂತಹ ಟಾಪ್ ಗಾಯಕರಲ್ಲಿ ಹೇಮಂತ್ ಅವರು ಕೂಡ.